ಭಗವಂತನ ಸನ್ನಿಧಾನ, ಮಹಾಗಣಪತಿ ದೇವರು, ಸೌತಡ್ಕ ಮಹಾಗಣಪತಿ ಸನ್ನಿಧಾನ ಅಂತ ಹೇಳಿ. ಸಾಮಾನ್ಯ ಒಂದು ಹನ್ನೆರಡನೇ ಶತಮಾನದ ಗಣಪತಿ. ಆವಾಗ ದನಗಳನ್ನು ಕಾಯ ಗೋಪಾಲರಲ್ಲಿ ವಾಸವಾಗಿದ್ರು. ದನಗಳನ್ನು ಕಾಯ್ತಾ ಕಾಡಿನ ಮಧ್ಯೆ ಬರಬೇಕು ಅಂತಂದ್ರೆ ಕಾಡಲ್ಲಿ ಅವರಿಗೆ ಸಿಕ್ಕಿರುವಂತ ಗಣಪತಿ. ಅವರು ಅದನ್ನು ಪೂಜೆ ಮಾಡ್ತಾ ಇದ್ರು. ಜೀವನಕ್ಕಾಗಿ ಬೆಳೀತಿದ್ದಂಥ ಸೌತೆಕಾಯಿ ದೇವರಿಗೆ ನೈವೇದ್ಯ ಮಾಡ್ತಾ ಇದ್ರು. ಅದಕ್ಕಾಗಿ ಸೌತಡ್ಕ ಅಂತ ಹೆಸರು ಒಂದು ಕ್ಷೇತ್ರಕ್ಕೆ. ಅವರು ಅದೇ ರೀತಿ ಪೂಜೆ ಮಾಡಿದ ಕಾರಣ ಗಣಪತಿಗೆ ಅದೇ ಪ್ರೀತಿಯಾಗಿತ್ತು. ಮುಂದಿನವರು ಬಂದು ಗುಡಿ ಕಟ್ಟಲಿಕ್ಕೆ ತುಂಬಾ ಸಾರಿ ಪ್ರಯತ್ನ ಮಾಡಿದ್ರು, ಆದ್ರೆ ಗುಡಿ ಕಟ್ಟಲಿ ಆಗ್ಲಿಲ್ಲ ಅವರಿಂದ. ಗಣಪತಿ ಸ್ವಪ್ನದಲ್ಲಿ ಹೇಳಿದಂತೆ ನೀವು ಗುಡಿ ಕಟ್ಟೋದು ಬೇಡ, ಗುಡಿ ಕಟ್ಟುವಂತ ಶಕ್ತಿ ನಿಮ್ಮಲ್ಲಿದ್ರೆ ಅದರ ಶಿಖರ ಕಾಶಿ ವಿಶ್ವನಾಥನೇ ಕಾಣುವಷ್ಟು ಎತ್ತರಕ್ಕೆ ಕಟ್ಟಬೇಕು, ಅದು ಒಂದೇ ದಿನದಲ್ಲಿ ಕಟ್ಟಿ ಮುಗಿಸ್ಬೇಕು ಅಂತ ಅಪ್ಪಣೆ ಮಾಡಿದ್ರು. ಆ ರೀತಿ ಕಟ್ಟೋಕೆ ಸಾಧ್ಯ ಇಲ್ಲ. ಅಂದ್ರೆ ಗಣಪತಿಯ ಗುಡಿ ಗೋಪುರ ಯಾವುದು ಬೇಡ, ಅವರಿಗೆ ಬೇಕಾಗಿರೋದು ಪ್ರಕೃತಿ ಮಾತ್ರ. ಅದಕ್ಕಾಗಿ ಇವತ್ತಿಗೂ ಬಯಲಲ್ಲೇ ನಿಂತಿರುವಂತ ಗಣಪತಿ.
ನೋಡಿ ಬಂಧುಗಳೇ, ಸೌತಡ್ಕ ಶ್ರೀ ಮಹಾಗಣಪತಿ ಕ್ಷೇತ್ರ. ನಾವು ಧರ್ಮಸ್ಥಳದ ಕಡೆಯಿಂದ ಈ ಕಡೆಯಿಂದ ನಾವು ಬಂದರೆ ಇಲ್ಲಿ ನಮಗೆ ಬಲಗಡೆಗೆ ಎರಡು ಕಿಲೋಮೀಟರ್ ಅಷ್ಟೇ ಇರೋದು ಅಂತರದಲ್ಲಿ. ಎರಡು ಕಿಲೋಮೀಟರ್ಲ್ಲಿ ಸೌತಡ್ಕ ಶ್ರೀ ಮಹಾಗಣಪತಿ ಕ್ಷೇತ್ರ ಇದೆ. ನಾವು ಇಲ್ಲಿಗೆ ಭೇಟಿ ಕೊಡ್ಬೋದು. ದೇವಸ್ಥಾನವನ್ನು ನೋಡಿಕೊಂಡು ನಾವು ಹೊರಗಡೆ ಬಂದರೆ ಒಳ್ಳೆ ಪ್ರಕೃತಿ ನಮಗೆ ಎಡಭಾಗದಲ್ಲಿ ಬಲಭಾಗದಲ್ಲಿ ಮರ ಗಿಡಗಳನ್ನು ಕಾಣ್ಬೋದು. ಸೌತಡ್ಕದ ವಿಶೇಷ ಏನಂದರೆ ಅವಲಕ್ಕಿ ಪ್ರಸಾದ. ಅವಲಕ್ಕಿ ಪ್ರಸಾದ ಎಪ್ಪತ್ತು ರೂಪಾಯಿ ಸಿಗುತ್ತೆ.
ಈ ಗಂಟೆಗಳೆಲ್ಲ ಹರಕೆ ಹಾಕೊಳ್ತಾರೆ. ಕೆಲಸ ಆದ್ಮೇಲೆ ಅಂತೂ ಹರಕೆ ಗಂಟೆಗಳನ್ನ ಅಥವಾ ಬೇರೆ ಬೇರೆ ಸೇವೆಗಳನ್ನು ಮಾಡಿಸಿಕೊಂಡು ಹೋಗ್ತಾರೆ.
ಬಂಧುಗಳೇ ನಮಸ್ಕಾರ, Sihijeeviya Payanaಕ್ಕೆ ಸ್ವಾಗತ. ನಾವಿಂದು ಸೌತಡ್ಕ ಮಹಾಗಣಪತಿಯ ಕ್ಷೇತ್ರದಲ್ಲಿದ್ದೇವೆ. ಬನ್ನಿ ಸೌತಡ್ಕ ಮಹಾಗಣಪತಿ ಕ್ಷೇತ್ರದ ದರ್ಶನ ಮಾಡ್ಕೊಳ್ಳೋಣ, ಇಲ್ಲಿನ ವಿಶೇಷದ ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ಬನ್ನಿ ಬಂಧುಗಳು.
ಧರ್ಮಸ್ಥಳದ ಶ್ರೀ ಮಂಜುನಾಥ ಸ್ವಾಮಿಯ ದರ್ಶನ ಪಡೆದುಕೊಂಡ ನಂತರ ನಾವೀಗ ಸೌತಡ್ಕ ಮಹಾಗಣಪತಿ ಸನ್ನಿಧಾನಕ್ಕೆ ಪ್ರಯಾಣ ಮಾಡ್ತಾ ಇದ್ದೇವೆ. ಬನ್ನಿ ಹೋಗೋಣ ಸೌತಡ್ಕ ಮಹಾಗಣಪತಿ ಸನ್ನಿಧಾನಕ್ಕೆ.
ನೋಡಿ ಬಂಧುಗಳೇ, ಸೌತಡ್ಕ ಶ್ರೀ ಮಹಾಗಣಪತಿ ಕ್ಷೇತ್ರ. ನಾವು ಧರ್ಮಸ್ಥಳದ ಕಡೆಯಿಂದ ಈ ಕಡೆಯಿಂದ ನಾವು ಬಂದರೆ ಇಲ್ಲಿ ನಮಗೆ ಬಲಗಡೆಗೆ ಎರಡು ಕಿಲೋಮೀಟರ್ ಅಷ್ಟೇ ಇರೋದು ಅಂತರದಲ್ಲಿ. ಎರಡು ಕಿಲೋಮೀಟರ್ಲ್ಲಿ ಸೌತಡ್ಕ ಶ್ರೀ ಮಹಾಗಣಪತಿ ಕ್ಷೇತ್ರ ಇದೆ. ನಾವು ಇಲ್ಲಿಗೆ ಭೇಟಿ ಕೊಡ್ಬೋದು. ನೋಡಿ, ಇಲ್ಲಿ ನಮಗೆ ಮಹಾದ್ವಾರ ನಮ್ಮನ್ನ ಸ್ವಾಗತಿಸುತ್ತೆ. ಈ ರೋ ರಸ್ತೆ ಚೆನ್ನಾಗಿದೆ. ಯಾವಾಗಾದ್ರೂ ನೀವು ಧರ್ಮಸ್ಥಳ ಕುಕ್ಕೆ ಈ ಕಡೆ ಬಂದಾಗ ಈ ಸೌತಡ್ಕ ಗಣಪತಿ ಕ್ಷೇತ್ರಕ್ಕೆ ಹೋಗ್ಬರ್ರಿ. ಬನ್ನಿ ಹೋಗೋಣ, ನಾವು ಈ ಶ್ರಮ ಈ ಕ್ಷೇತ್ರ ಸೌತಡ್ಕ ಶ್ರೀ ಕ್ಷೇತ್ರ ಮಹಾಗಣಪತಿ ದರ್ಶನವನ್ನು ಮಾಡ್ಕೊಂಡು ಬರೋಣ.
ಈ ಬೃಹತ್ ಆರ್ಚನ್ನು ಸ್ವಾಗತ ಕಮಾನನ್ನು ದಾಟಿ ನಾವು ನಿಧಾನಕ್ಕೆ ಮುಂದಕ್ಕೆ ಹೊರಡ್ತಾ ಇದ್ದೀವಿ. ಇನ್ನು ಬೆಳಗಿನ ಜಾವ, ಈಗ ಅಲ್ಲಲ್ಲಿ ಲೈಟ್ ಕಾಣಿಸ್ತಾ ಇದೆ ನಿಮಗೆ. ಬೆಳಗಿನ ಜಾವ ಸ್ವಲ್ಪ ಮಂಜು ಮುಸುಕಿದ ವಾತಾವರಣದಲ್ಲಿ ನಮ್ಮ ಕಾರಿನ ಮೂಲಕ ನಾವು ಪಯಣ ಕೈಗೊಳ್ತಾ ಇದ್ದೇವೆ. ನೋಡಿ, ನಿಮಗೆ ಅಲ್ಲಿ ಕಾಣಿಸ್ತಾ ಇದೆ ಅಲ್ಲಿ ಮಂಜು, ಅಲ್ಲಲ್ಲೇ ಹಸಿರು ಉದ್ದ ಈ ಗಿಡ ಮರಗಳ ಮಧ್ಯದಲ್ಲಿ ನಮ್ಮ ರಸ್ತೆ ಸಾಗ್ತಾ ಇದೆ. ರಸ್ತೆ ಚೆನ್ನಾಗಿದೆ. ಬನ್ನಿ ಹೋಗೋಣ ಶ್ರೀ ಸೌತಡ್ಕ ಮಹಾಗಣಪತಿಯ ಸನ್ನಿಧಾನದ ಕಡೆಗೆ.
ಬಂಧುಗಳೇ ನಮಸ್ಕಾರ, Sihijeeviya Payanaಕ್ಕೆ ಸ್ವಾಗತ. ನಾವಿಂದು ಸೌತಡ್ಕ ಮಹಾಗಣಪತಿಯ ಕ್ಷೇತ್ರದಲ್ಲಿದ್ದೇವೆ. ಬನ್ನಿ ಸೌತಡ್ಕ ಮಹಾಗಣಪತಿ ಕ್ಷೇತ್ರದ ದರ್ಶನ ಮಾಡ್ಕೊಳ್ಳೋಣ, ಇಲ್ಲಿನ ವಿಶೇಷದ ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ಬನ್ನಿ ಬಂಧುಗಳೇ. ಹಾಂ ನೋಡಿ, ಈಗ ನನ್ನ ಹಿಂಭಾಗದಲ್ಲಿ ಇರ್ತಕ್ಕಂಥದ್ದು ನಾವು ಬೆಳಿಗ್ಗೆ ಬಂದಿದ್ದೇವೆ. ಈಗ ನಮ್ಮ ಹಿಂಭಾಗದಲ್ಲಿ ಇಲ್ಲಿನ ಲೈಟ್ ಕಾಣಿಸ್ತಾ ಇದೆ. ಒಂದು ಈಗ ಆರು ಗಂಟೆ ಆಗಿದೆ. ಆರು ಗಂಟೆ ಸಮಯಕ್ಕೆ ನಾವು ಸೌತಡ್ಕ ಮಹಾಗಣಪತಿ ಕ್ಷೇತ್ರಕ್ಕೆ ಬಂದಿದ್ದೇವೆ. ಇಲ್ಲಿ ಹಣ್ಣು ಕಾಯಿ ಬೇಕಾದ್ರೆ ಮಾಡಿಸ್ಕೋಬೋದು. ಪಾರ್ಕಿಂಗ್ ಎಲ್ಲ ಚೆನ್ನಾಗಿದೆ. ನಾವು ಬೆಳಿಗ್ಗೆ ಬಂದಿರೋದ್ರಿಂದ ರಶ್ಶು ಜಾಸ್ತಿ ಇರಲ್ಲ ಇಲ್ಲಿ. ನೋಡಿ, ಈಗ ನಾವು ಮುಂದೆ ಬರ್ತಾ ಇದ್ದೀವಿ ಸೌತಡ್ಕ ಮಹಾಗಣಪತಿ ಕ್ಷೇತ್ರ. ನಾ ಲೈಟ್ ಕಾಣಿಸ್ತಾ ಇದೆ ನೋಡಿ. ಸೊ ಗಣಪತಿ ಕ್ಷೇತ್ರ, ಅಂಚೆ ಕೊಕ್ಕಡ, ಬೆಳ್ತಂಗಡಿ ತಾಲೂಕು. ಕೊಕ್ಕಡ ಅಂಚೆ, ಬೆಳ್ತಂಗಡಿ ತಾಲೂಕು ಇಲ್ಲಿ ಕಾಣಿಸುತ್ತೆ ನೋಡಿ. ಈಗ ಸೌತಡ್ಕ ಶ್ರೀ ಮಹಾಗಣಪತಿ ದೇವಸ್ಥಾನ, ಕೊಕ್ಕಡ, ಬೆಳ್ತಂಗಡಿ ತಾಲೂಕು, ದಕ್ಷಿಣ ಕನ್ನಡ ಜಿಲ್ಲೆ. ಬಹಳಷ್ಟು ಜನ ಇಲ್ಲಿ ಭಕ್ತಾದಿಗಳು ಬರ್ತಾ ಇದ್ದಾರೆ. ಇಲ್ಲಿ ಈಗ ಈ ದೇವಸ್ಥಾನದ ವಿಶೇಷ ಏನಂದರೆ, ದೇವಾಲಯ ಇದಕ್ಕೆ ವಿಶೇಷವಾದ ದೇವಾಲಯವನ್ನು ಕಟ್ಟಿರೋದಿಲ್ಲ, ಬಯಲಿನಲ್ಲೇ ಗಣಪತಿ ಇದೆ. ಎಲ್ಲ ಅಂಗಡಿಗಳಿದೆ. ಬೆಳಗಿನ ಪಕ್ಷಿಗಳು, ಪ್ರಾಣಿಗಳು ಕಲರವ ಕಾಣಿಸ್ತಾ ಇದೆ. ಇಲ್ಲಿ ವಿಶೇಷ ಏನಂದ್ರೆ ಗಂಟೆಗಳು, ಗಂಟೆಗಳನ್ನ ಕಟ್ಟಿ ಅದಕ್ಕೆ ಹರಕೆ ಯಾರಾದ್ರೂ ತೀರಿಸಿದ್ರೆ ನೋಡಿ, ಇಷ್ಟೊಂದು ಗಂಟೆಗಳಿದೆ ನೋಡಿ. ಈ ಕಡೆ ಸೇವಾ ಕೌಂಟರ್ಗಳಿದೆ, ಪೂಜೆಗಳನ್ನು ಮಾಡ್ಬೋದು. ನೋಡಿ ಗಂಟೆಗಳು. ಇಲ್ಲಿನ ವಿಶೇಷ ಏನಪ್ಪ ಅಂದ್ರೆ ಗಂಟೆಗಳು ನೋಡಿ, ಎಲ್ಲ ಗಂಟೆಗಳು ಕಟ್ಟಿರ್ತಾರೆ ನೋಡಿ ಇಲ್ಲಿ. ಯಾರಾದರೂ ಏನಾದ್ರು ಹರಕೆ ಹಾ ಯಾರಾದರೂ ಏನಾದರೂ ಹರಕೆಗಳನ್ನ ಮಾಡಿಕೊಂಡ್ರೆ ಅವರ ಹರಕೆ ಈಡೇರಿದ್ರೆ ಗಂಟೆ ಕಟ್ತಕ್ಕಂಥ ಒಂದು ಸಂಪ್ರದಾಯ ಇದೆ ನೋಡಿ. ಇಷ್ಟೊಂದು ಗಂಟೆಗಳು, ಕೆಲವರು ದೊಡ್ಡ ದೊಡ್ಡ ಗಂಟೆಗಳನ್ನು ಇಲ್ಲಿ ಕೊಡುಗೆಯಾಗಿ ಕೊಟ್ಟಿದ್ದಾರೆ ಮತ್ತು ಹರಕೆ ತೀರಿಸಿದ್ದಾರೆ. ಇನ್ನು ಕೆಲವರು ಚಿಕ್ಕ ಚಿಕ್ಕ ಗಂಟೆಗಳನ್ನು ಮುಂದೆ ನಾನು ಈ ಚಿಕ್ಕ ಗಂಟೆಗಳನ್ನು ನೋಡಿ, ಚಿಕ್ಕ ಗಂಟೆಗಳನ್ನು ಕೆಲವರು ಕೊಟ್ಟಿದ್ದಾರೆ. ಈಗ ಮಹಾಸ್ವಾಮಿಗೆ ಅಭಿಷೇಕ ನಡೀತಾ ಇದೆ. ನಾವು ಬೆಳಗಿನ ಅವಧಿಯಲ್ಲಿ ಬಂದಿರೋದ್ರಿಂದ ಮಹಾಸ್ವಾಮಿಗೆ ಅಭಿಷೇಕ ನಡೀತಾ ಇದೆ ನೋಡಿ. ದೇವಾಲಯದ ಎಡಭಾಗ ಯಜ್ಞ ಕುಂಡ ಇದೆ. ಏನಾದರೂ ಯಜ್ಞ ಯಾಗಾದಿಗಳು ಮಾಡ್ಬೇಕಾದ್ರೆ ಇಲ್ಲಿ ಮಾಡ್ತಾರೆ. ಹಾ ನೋಡಿ, ಈ ಕಡೆ ನಾನೀಗ ಹೇಳಿದೆ ಗಂಟೆಗಳು ನೋಡಿ, ಎಷ್ಟೊಂದು ಗಂಟೆಗಳನ್ನ, ಚಿಕ್ಕ ಗಂಟೆಗಳಿಂದ ದೊಡ್ಡ ಗಂಟೆಗಳು, ಅವ್ರು ಏನೇನು ಅಂದ್ಕೊಂಡಿರ್ತಾರೋ ಅವರ ಆಸೆ ಆಕಾಂಕ್ಷೆಗಳನ್ನ ದೇವರ ಮುಂದೆ, ಗಣಪತಿಯ ಮುಂದೆ ಅಂದ್ಕೊಂಡಿರೋದನ್ನ ತೀರ್ಕೊಂಡ ನಂತರ ಅಥವಾ ಅವರು ಅಂದ್ಕೊಂಡಿದ್ದಾದ ನಂತರ ಈ ಒಂದು ಕ್ಷೇತ್ರದಲ್ಲಿ ತಂದು ಕಟ್ತಾರೆ ನೋಡಿ. ಈಗ ಅಭಿಷೇಕ ನಡೀತಾ ಇದೆ ಮಹಾಸ್ವಾಮಿಗೆ. ಬೆಳ ಸನ್ನಿಧಿಯಲ್ಲಿ ಒಂದು ಸುತ್ತು ನಾವು ದೇವರ ಪ್ರದಕ್ಷಿಣೆ ಹಾಕೊಂಡು ಬರೋಣ. ಹಾ ಈ ಪ್ರದಕ್ಷಿಣೆ ಹಾಕೊಂಡ್ಬಂದ್ರೆ ಇಲ್ಲಿ ಪ್ರತಿ ದಿನ ಹನ್ನೆರಡುವರೆಯಿಂದ ಭೋಜನ ಇರುತ್ತೆ. ಇದು ಭೋಜನ ಶಾಲೆ. ಭೋಜನ ಇಲ್ಲಿ ಪ್ರಸಾದವನ್ನು ನಮಗೆ ಸಿಕ್ಕುತ್ತೆ. ಈಗ ನಾವು ಹಿಂಭಾಗಕ್ಕೆ ಬಂದಿದ್ದೇವೆ. ಇಲ್ಲೆಲ್ಲ ಪ್ರಾಂಗಣದಲ್ಲಿ ಏನೇನು ಮಾಡಬಾರ್ದು ಅಂತಕ್ಕಂಥ ಇದೆ. ಇಲ್ಲಿ ವಿಶೇಷ ಏನಂದ್ರೆ ಅವಲಕ್ಕಿ ಪ್ರಸಾದ. ಈಗ ಬೆಳಿಗ್ಗೆ ಅವಲಕ್ಕಿ ಪ್ರಸಾದ ಇಲ್ಲ, ಆನಂತರ ಅವಲಕ್ಕಿ ಪ್ರಸಾದ ಕೌಂಟರ್ ನಮಗೆ ಓಪನ್ ಆಗುತ್ತೆ. ಇದು ಅವಲಕ್ಕಿ ಪ್ರಸಾದ ಅಂತ. ಈ ಸೌತಡ್ಕದ ವಿಶೇಷ ಏನಂದ್ರೆ ಅವಲಕ್ಕಿ ಪ್ರಸಾದ. ಅವಲಕ್ಕಿ ಪ್ರಸಾದ ಎಪ್ಪತ್ತು ರೂಪಾಯಿ ಸಿಗುತ್ತೆ. ಇದು ಎಲ್ಲ ದರ್ಶನ ಆದ ನಂತರ, ಬೆಳಿಗ್ಗೆ ಏನು ಮಹಾಮಂಗಳಾರತಿ ಪೂಜೆ ಆದ ನಂತರ ಅವಲಕ್ಕಿ ಪ್ರಸಾದ ಇರುತ್ತೆ, ವಿಶೇಷವಾಗಿರುತ್ತೆ. ಈಗ ಬೆಳಿಗ್ಗೆ ಪೂಜೆ ಆದ ನಂತರ ಕೊಡ್ತಾರೆ ಅದನ್ನು. ನಾನೀಗ ಹೇಳಿದೆ ಗಂಟೆಗಳು ನೋಡಿ, ಅವರ ಆ ಒಂದು ಹರಕೆಗಳನ್ನು ತೀರಿಸ್ತಕ್ಕಂಥ ಒಂದು ಈ ಗಂಟೆಗಳನ್ನು ಕಟ್ಟಿರ್ತಾರೆ. ಬಂಧುಗಳೇ, ಇಲ್ಲಿ ಸತ್ಯಪ್ರಿಯ ಕಲ್ಲೂರಾಯ ಅಂತಕ್ಕಂಥ ಆ ಭಟ್ರಿದ್ದಾರೆ ಅಥವಾ ಆಚಾರ್ಯರಿದ್ದಾರೆ. ಅವರು ಈ ದೇವಾಲಯದ ಬಗ್ಗೆ ನಾಲ್ಕು ಮಾತಾಡ್ತಾರೆ. ಮಾತಾಡ್ತಾರೆ.
ಶ್ರೀಕೃಷ್ಣಾಯ ನಮಃ. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯಪ್ರಭಾ ನಿರ್ವಿಘ್ನಂ ಕುರುಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಭಗವಂತನ ಸನ್ನಿಧಾನ ಮಹಾಗಣಪತಿ ದೇವರು, soutadka mahaganapathi ಸನ್ನಿಧಾನ ಅಂತ ಹೇಳಿ. ಸಾಮಾನ್ಯ ಒಂದು ಹನ್ನೆರಡನೇ ಶತಮಾನದ ಗಣಪತಿ. ಆವಾಗ ದನಗಳನ್ನು ಕಾಯ ಗೋಪಾಲರಲ್ಲಿ ವಾಸವಾಗಿದ್ರು. ದನಗಳನ್ನು ಕಾಯ್ತಾ ಕಾಡಿನ ಮಧ್ಯೆ ಬರಬೇಕು ಅಂತಂದ್ರೆ ಕಾಡಲ್ಲಿ ಅವರಿಗೆ ಸಿಕ್ಕಿರುವಂತ ಗಣಪತಿ. ಅವರದನ್ನು ಪೂಜೆ ಮಾಡ್ತಾ ಇದ್ರು. ಜೀವನಕ್ಕಾಗಿ ಬೆಳೀತಿದ್ದಂಥ ಸೌತೆಕಾಯಿ ದೇವರಿಗೆ ನೈವೇದ್ಯ ಮಾಡ್ತಾ ಇದ್ರು. ಅದಕ್ಕಾಗಿ ಸೌತಡ್ಕ ಅಂತ ಹೆಸರು ಒಂದು ಕ್ಷೇತ್ರಕ್ಕೆ.
ಅವರು ಅದೇ ರೀತಿ ಪೂಜೆ ಮಾಡಿದ ಕಾರಣ ಗಣಪತಿಗೆ ಅದೇ ಪ್ರೀತಿಯಾಗೋಯಿತು. ಮುಂದಿನವರು ಬಂದು ಗುಡಿ ಕಟ್ಟಲಿಕ್ಕೆ ತುಂಬಾ ಸಾರಿ ಪ್ರಯತ್ನ ಮಾಡಿದ್ರು, ಆದ್ರೆ ಗುಡಿ ಕಟ್ಟಲಿ ಆಗ್ಲಿಲ್ಲ ಅವರಿಂದ. ಗಣಪತಿ ಸ್ವಪ್ನದಲ್ಲಿ ಹೇಳಿದಂತೆ ನೀವು ಗುಡಿ ಕಟ್ಟೋದು ಬೇಡ, ಗುಡಿ ಕಟ್ಟುವಂತ ಶಕ್ತಿ ನಿಮ್ಮಲ್ಲಿದ್ರೆ ಅದರ ಶಿಖರ ಕಾಶಿ ವಿಶ್ವನಾಥನೇ ಕಾಣುವಷ್ಟು ಎತ್ತರಕ್ಕೆ ಕಟ್ಟಬೇಕು, ಅದು ಒಂದೇ ದಿನದಲ್ಲಿ ಕಟ್ಟಿ ಮುಗಿಸ್ಬೇಕು ಅಂತ ಹೇಳಿ ಅಪ್ಪಣೆ ಮಾಡಿದ್ರು. ಆ ರೀತಿ ಕಟ್ಟೋಕೆ ಸಾಧ್ಯ ಇಲ್ಲ. ಅಂದ್ರೆ ಗಣಪತಿಯ ಗುಡಿ ಗೋಪುರ ಯಾವುದು ಬೇಡ, ಅವರಿಗೆ ಬೇಕಾಗಿರೋದು ಪ್ರಕೃತಿ ಮಾತ್ರ. ಅದಕ್ಕಾಗಿ ಇವತ್ತಿಗೂ ಬಯಲಲ್ಲೇ ನಿಂತಿರುವಂತ ಗಣಪತಿ. ಈ ಗಂಟೆಗಳೆಲ್ಲ ಹರಕೆ ಇಟ್ಕೊಳ್ತಾರೆ, ಕೆಲಸ ಆದ್ಮೇಲೆ ಅಂತೂ ಹರಕೆ ಗಂಟೆಗಳನ್ನ ಅಥವಾ ಬೇರೆ ಬೇರೆ ಸೇವೆಗಳನ್ನು ಮಾಡಿಸ್ಕೊಂಡು ಹೋಗ್ತಾರೆ.
ಧನ್ಯವಾದಗಳು ಸತ್ಯಪ್ರಿಯ ಸರ್. ದೇವಸ್ಥಾನವನ್ನು ನೋಡಿಕೊಂಡು ನಾವು ಹೊರಗಡೆ ಬಂದರೆ ಒಳ್ಳೆ ಪ್ರಕೃತಿ ನಮಗೆ ಎಡಭಾಗದಲ್ಲಿ ಬಲಭಾಗದಲ್ಲಿ ಮರ ಗಿಡಗಳನ್ನು ಕಾಣ್ಬೋದು. ನೋಡಿ ಎಷ್ಟು ಚೆನ್ನಾಗಿದೆ, ಎಲ್ಲ ಮರ ಗಿಡಗಳಿದೆ. ಈ ಕಡೆ ಎಡಭಾಗದಲ್ಲೂ ಸಹ ಮರ ಗಿಡಗಳನ್ನು ನಾವು ಕಾಣ್ಬೋದು. ಪ್ರಕೃತಿಯ ಮಡಿಲಲ್ಲಿ ನಮಗೆ ಸೌತಡ್ಕ ಮಹಾಗಣಪತಿಯ ಸನ್ನಿಧಾನ ಇದೆ. ಬಹಳಷ್ಟು ಜನ ಭಕ್ತಾದಿಗಳು ಧರ್ಮಸ್ಥಳಕ್ಕೆ ಬಂದ ನಂತರ ಹತ್ರದಲ್ಲಿರ್ತಕ್ಕಂಥ ಈ ಕ್ಷೇತ್ರಕ್ಕೆ ಮುಖ್ಯ ರಸ್ತೆಯಿಂದ, ಧರ್ಮಸ್ಥಳ ಸುಬ್ರಹ್ಮಣ್ಯಕ್ಕೆ ಹೋಗ್ತಕ್ಕಂಥ ಮುಖ್ಯ ರಸ್ತೆಯಿಂದ ಕೇವಲ ಎರಡು ಕಿಲೋಮೀಟರ್ ಅಂತರದಲ್ಲಿ ಇಂತಹ ಮಹಾನ್ ಸ್ಥಳ ಇದೆ. ನೀವು ಒಮ್ಮೆ ಬನ್ನಿ, ಸ್ವಾಮೀಜಿಯವರ ಕೃಪೆಗೆ ಪಾತ್ರರಾಗಿ. ಮಹಾ ಗಣಪತಿ soutadka mahaganapathi ತಮ್ಮೆಲ್ಲರಿಗೂ ಶುಭವನ್ನುಂಟು ಮಾಡಿ. Sihijeeviya Payana ಈ ಚಾನಲನ್ನು ಯಾರ್ಯಾರು ನೋಡ್ತಾ ಇದ್ದೀರಾ, ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇಂತಹ ಇನ್ನೂ ಹೆಚ್ಚಿನ ವಿಡಿಯೋಗಳನ್ನು ನಾನು ನಿಮಗೆ ಮುಂದಿನ ದಿನಗಳಲ್ಲಿ ತಗೊಂಡು ಬರ್ತೀವಿ. ಧನ್ಯವಾದಗಳು ಬಂಧುಗಳೇ. ಸೌತಡ್ಕ ಮಹಾಗಣಪತಿಯ ದರ್ಶನದ ನಂತರ ಈಗ ಕುಕ್ಕೆ ಸುಬ್ರಹ್ಮಣ್ಯದ ಕಡೆ ನಾವು ಯಾತ್ರೆ ಹೊರಡ್ತಾ ಇದ್ದೀವಿ.
ಯಾತ್ರೆ.
ಬನ್ನಿ, ಕುಕ್ಕೆ ಸುಬ್ರಹ್ಮಣ್ಯ ಕ್ಷೇತ್ರದ ಕಡೆಗೆ ಹೋಗೋಣ.
ಈಗ ಬೆಳಗಿನ ಸಮಯ ಆರೂವರೆ. ಆ, ರಸ್ತೆ ಸ್ವಲ್ಪ ಚೆನ್ನಾಗಿಲ್ಲ. ಕುಕ್ಕೆ ಸುಬ್ರಹ್ಮಣ್ಯಗೆ ನಾವು ಸಾಮಾನ್ಯ ಒಂದು ಎಂಟು ಗಂಟೆ ಅಷ್ಟೊತ್ತು ಆಗ್ಬೋದು. ಇಲ್ಲಿ ಸೌತಡ್ಕ ಕ್ಷೇತ್ರದಲ್ಲಿ ರಸ್ತೆ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಎಲ್ಲ ಎಷ್ಟು ಚೆನ್ನಾಗಿ ಪಾರ್ಕ್ ಎಲ್ಲ ಒಂಥರ ಮರಗಳು ಗಿಡಗಳೆಲ್ಲನ ಹಾಕ್ತಾ ಇದ್ದಾರೆ ಚಿಕ್ಕದಾಗೆ. ನೋಡ್ತಾ ಹೋಗೋಣ ಈಗ. ಓಕೆ.